ಶ್ರೀಧರ ಬಾಣಾವರ. ಸ್ವರಚಿತ ಕವನಗಳ ಸರಪಳಿಯನ್ನು ನನಗೆ ಶಶಿಧರ ಹಾಲಾಡಿಯವರು ಕೊಟ್ಟಿದ್ದರು. ಈಗ ನನ್ನ ಒಂದು ಸ್ವರಚಿತ ಕವನವನ್ನು ಇಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ನನಗೇಕೆ ಕವಿತೆ ಬರೆಯಲಾಗುತ್ತಿಲ್ಲ. ನಿಜ ಸ್ವಾಮಿ, ಕವಿತೆಗೆ ಬೇಕನ್ನೋ ಛಂದಸ್ಸು, ಅಂತ್ಯಪ್ರಾಸ, ಆದಿಪ್ರಾಸ, ಲಘು ಗುರುಗಳ ಅರ್ಥಮೆಟಿಕ್ ಅರ್ಥವಾಗಿಲ್ಲ. ಇವೆಲ್ಲವೂ ಇಲ್ಲದ ನವ್ಯ ಪ್ರಕಾರ ತಲೆಗೇ ಹೋಗಲ್ಲ. ವಿರಹ, ಪ್ರೇಮ, ಕೈಕೊಟ್ಟವಳು ಇವು ಯಾವುವೂ ನನ್ನ ಸಿಲೆಬಸ್ಸಿನಲ್ಲೇ ಇಲ್ಲ. ಶೋಷಣೆ, ದಬ್ಬಾಳಿಕೆ, ಕೀಳರಿಮೆ ಇವ್ಯಾವುದೂ ಎದುರಾಗದ, ಆರಕ್ಕೇಳದ, ಮೂರಕ್ಕಿಳಿಯದ ಪ್ರಯಾಣ ನನ್ನ ಜೀವನ. ಹೆಚ್ಚು ನೋವಿಲ್ಲದ ಬಾಲ್ಯ, ರೊಮ್ಯಾಂಟಿಕ್ ಆಗದ ಯೌವನ, ಆಶೆ ನಿರಾಶೆಗಳಿಲ್ಲದೆ ಸಮಪಾತಳಿಯಲ್ಲೇ ಸಾಗಿದ ನಡುವಯಸ್ಸು, ತಬರನ ಕಥೆಯಾಗದ ನಿವೃತ್ತಿ ಜೀವನ. ಕ್ಷಾಮ, ಪ್ರವಾಹ, ಭೂಕಂಪ, ಯುದ್ಧ, ಭಯೋತ್ಪಾದನೆ ನಡೆಯದ ಊರಲ್ಲಿ ಸಾಧಾರಣ ಬದುಕ ನಡೆಸುತ್ತಿರುವ ನನಗೆ ಕವಿತೆ ಬರೆಯಲು ವಸ್ತುಗಳೇ ದೊರೆಯದಿದ್ದರೆ ಹೇಗೆ ಬರೆಯಲಿ ಸ್ವಾಮಿ ಕವಿತೆ? ಇವೆಲ್ಲವೂ ಇಲ್ಲದೆಯೂ ಕವಿತೆ ಹುಟ್ಟುತ್ತದಂತೆ ಹಲವರಲ್ಲಿ, ನನಗಲ್ಲ. ಇದನ್ನು ಕೇಳಿ ಇದು ಕವಿತೆಯಲ್ಲ ಎಂದು ನೀವಂದರೆ ನನಗದೇ ಸಮಾಧಾನ. ನಮಸ್ಕಾರ.